ಇದು Kannada ವಾಹಿನಿ.
ನಮಸ್ಕಾರ ವೀಕ್ಷಕರೇ, Chandana ವಾಹಿನಿಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನೀವೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾನೂನು ಕಾರ್ಯಕ್ರಮದಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳು ಅಂದ್ರೆ PIL ಅಂತ ಹೇಳಿ ನಾವು ಕರಿತೀವಿ. ಈ ಒಂದು ವಿಚಾರದ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀವಿ. ಸಾಮಾನ್ಯವಾಗಿ ಈ ಒಂದು PIL ಅರ್ಜಿಗಳನ್ನ ಯಾರ್ಯಾರು ಹಾಕಬಹುದು, ಯಾವ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ PIL ಅರ್ಜಿಯನ್ನ ನಾವು ಹಾಕಬಹುದು, ಜೊತೆಗೆ ಯಾವ ವ್ಯಕ್ತಿಗಳ ಮೇಲೆ, ಈಗ ಫಾರ್ ಎಕ್ಸಾಂಪಲ್ ಒಂದು ವ್ಯಕ್ತಿಯಿಂದ ಇಡೀ ಪಬ್ಲಿಕ್ಕಿಗೆ ತೊಂದರೆ ಆಗ್ತಿದೆ ಅಂದ್ರೆ ನಾವು ಅವರ ಮೇಲೆ ಯಾವ ರೀತಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ಹಾಕಬಹುದು, ಅಂದ್ರೆ ಸಾರ್ವಜನಿಕರ ಹಿತಾಸಕ್ತಿಯನ್ನ ಕಾಪಾಡೋದ್ರ ಸಲುವಾಗಿ ನಾವು ಈ ಒಂದು ಮೊಕದ್ದಮೆಯನ್ನ ಹಾಕುವಂಥದ್ದು. ಸೊ ಇದರ ಕುರಿತಾಗಿ ಒಂದಷ್ಟು ಮಾಹಿತಿಗಳನ್ನ, ಅವೇರ್ನೆಸ್ ಅನ್ನ ನಿಮ್ಮೆಲ್ಲರಿಗೂ ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂತಹ ಶ್ರೀ ಅಜಯ್ ನಾರಾಯಣ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, welcome to the show.
ನಮಸ್ತೆ ಮೇಡಮ್.
Sir, PIL ಅಂತ ಹೇಳಿ ನಾವು ಕೇಳ್ಪಟ್ಟಿರ್ತೀವಿ, ಸಾಕಷ್ಟು ಸಂದರ್ಭಗಳಲ್ಲಿ PIL ಅರ್ಜಿ ಹಾಕೊಂಡಿರ್ತಾರೆ, ಸೊ ಹೋರಾಟ ಮಾಡ್ತಿರ್ತಾರೆ. ಸಹಜವಾಗಿ PIL ಹಾಕುವಂಥದ್ದು ನಮಗೆ ಗೊತ್ತಿರೋ ಪ್ರಕಾರ ಸಾಮಾಜಿಕ ಹೋರಾಟಗಾರರು ಹಾಕ್ತಾರೆ. ಬಟ್ ಏನಿದು ಅಂತ ಹೇಳಿ ನಾವು ತಿಳ್ಕೋಬೇಕು. ಏನು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಅಂತಂದ್ರೆ ಏನು, ಆಕ್ಟ್ ಏನು ಹೇಳುತ್ತೆ ಅನ್ನೋದನ್ನ ಮೊದಲಿಗೆ ತಿಳಿಸ್ಕೊಡಿ.
ಓಕೆ, Public interest litigation ಅಂತಂದರೆ ಆಸ್ the name denotes, ಪಬ್ಲಿಕ್ಕೋಸ್ಕರ help ಆಗಲಿ ಅಂತ.
ಹ್ಮ್ ಹ್ಮ್
ಈಗ ಜನರಲ್ ಆಗಿ ನಾವು ಲಿಟಿಗೇಷನ್ ಅಥವಾ ಡಿಸ್ಪ್ಯೂಟ್ ರೆಸೊಲ್ಯೂಷನ್ ಅಂತಂದರೆ ಒಂದು ಪಾರ್ಟಿ ಇನ್ನೊಂದು ಪಾರ್ಟಿ ಮೇಲೆ ಕೇಸ್ ಹಾಕುವಂಥದ್ದು ಅಥವಾ ದಾವಾ ಒಂದು ಹಾಕುವಂಥದ್ದು.
ಹ್ಮ್
ನಂದು ಏನೋ ಒಂದು ರೈಟ್ ವಯೋಲೇಟ್ ಆಗಿದೆ, ಆ ಒಂದು ರೈಟ್ನ ನಾನು ಕೋರ್ಟಲ್ಲಿ ಹೋಗಿ ಎಕ್ಸಸೈಸ್ ಮಾಡಿ ಆ ಒಂದು ರೈಟ್ನ ರೀಸ್ಟೋರ್ ಮಾಡಿ ಅಂತ ಹೇಳೋದೇ ಲಿಟಿಗೇಷನ್ ಪ್ರಾಸೆಸ್.
ಹ್ಮ್
ಬಟ್ ಇಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ನಾವು ಅದನ್ನು ಲೋಕಸ್ ಸ್ಟ್ಯಾಂಡೈ ಅಂತಲೂ ಕರಿತೀವಿ.
ಹ್ಮ್
ಲೋಕಸ್ ಸ್ಟ್ಯಾಂಡೈ ಅಂದರೆ ಏನು? ಈಗ ನಂದು ಒಂದು ರೈಟ್ ವಯೋಲೇಟ್ ಆಗಿದೆ ಅಂತಂದರೆ ಆ ವಯೋಲೇಟ್ ಆಗಿರುವಂತಹ ರೈಟ್ನ ರೀಸ್ಟೋರ್ ಮಾಡಲಿಕ್ಕೆ ನಾನು ಇನ್ನೊಬ್ಬರ ಮೇಲೆ ಕೇಸ್ ಹಾಕುವಂಥದ್ದು.
ಹ್ಮ್
ಬಟ್ ಜನರಲ್ ಆಗಿ ಕೋರ್ಟ್ಸ್ ಹೆಂಗೆ ಪ್ರೆಸ್ಯೂಮ್ ಮಾಡ್ತಿತ್ತು ಅಂತಂದರೆ, prior to 1980s and 1970s ಒಬ್ಬರು ಕೇಸ್ ಹಾಕಬೇಕು ಅಂದರೆ ಅವ್ರಿಗೆ ಲೋಕಸ್ ಸ್ಟ್ಯಾಂಡೈ ಇರಲೇಬೇಕು.
ಹ್ಮ್
ಅಂದರೆ ನಿಂದು ರೈಟ್ ವಯೋಲೇಟ್ ಆಗಿದ್ರೆ ಮಾತ್ರನೇ ನೀ ಕೇಸ್ ಹಾಕುವಂತಹ ರೈಟ್ ನಮಗಿತ್ತು.
ಹ್ಮ್
ಬಟ್ 1980s ತದನಂತರ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಈ ಟ್ರಾನ್ಸ್ಫಾರ್ಮೇಷನ್ ಏನು ಅಂತಂದರೆ ಅದೇ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ಲು, ಇಲ್ಲಿ ಯಾವುದೋ ಒಂದು ನದಿ ಇದೆ, ನದಿಯಲ್ಲಿ ಪೊಲ್ಯೂಷನ್ ಆಗ್ತಿದೆ ಅಥವಾ ತುಂಬಾನೇ ಒಂದು ಗಲೀಜ್ ವಾತಾವರಣ ಕ್ರಿಯೇಟ್ ಆಗಿದೆ ಅಲ್ಲಿ, ಅಥವಾ ಲೇಕ್ಸ್ ಅಂತ ಏನು ನಾವು ಕರಿತೀವಿ ಕೆರೆಗಳನ್ನ ಯಾರೋ ಕಬ್ಜಾ ಮಾಡ್ಕೊಳ್ತಿದ್ದಾರೆ.
ಹ್ಮ್ ಹ್ಮ್
ಈ ಕೆರೆಗಳು ಏನಾಗಿದೆ, ಬಿಲ್ಡಿಂಗ್ ಆಗಿ ಟರ್ನ್ ಆಗ್ತಿದೆ. ಸೊ ನಾನು ದಿನನಿತ್ಯ ನೋಡ್ತಾನೆ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನಂದು ಪರ್ಸನಲ್ ಇಂಟ್ರೆಸ್ಟ್ ಏನೂ ಇಲ್ಲ.
ಹ್ಮ್
ಸೊ ಸಮಾಜಕ್ಕೋಸ್ಕರ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನೊಂದು ಕೇಸ್ನ ಫೈಲ್ ಮಾಡಿದ್ದು, ಅಂತದನ್ನ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಕರಿತೀವಿ. ಸೊ ಇಲ್ಲಿ ನಂದು ಯಾವುದೇ ಆದಂತಹ ಸೆಲ್ಫ್ ಇಂಟ್ರೆಸ್ಟ್ ಇರಲ್ಲ, ನನಗೆ ಯಾವುದೇ ಆದಂತಹ ರೈಟ್ ವೈಲೇಟ್ ಆಗದೇನೂ ಇರಬಹುದು. ಅಂತ ಪ್ರಮೇಯದ ಲಾರ್ಜರ್ ಪಬ್ಲಿಕ್ ಪರ್ಪಸ್ಗೋಸ್ಕರ ನಾನು ಕೇಸ್ ಫೈಲ್ ಮಾಡ್ತೀನಲ್ಲ, ಅದನ್ನ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಕರಿತೀವಿ. ಸೊ ಇಲ್ಲಿ ಸೆಲ್ಫ್ ಇಂಟ್ರೆಸ್ಟ್ ಇದೆಯಾ? ಇಲ್ಲ. ಸೊ ಹಂಗಾಗಿ ಲಾರ್ಜರ್ ಪಬ್ಲಿಕ್, ಸುಮಾರು ಜನಕ್ಕೋಸ್ಕರ ಹೆಲ್ಪ್ ಆಗ್ಲಿ ಅನ್ನೋದನ್ನೇ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಕರಿತೀವಿ.
ಓಕೆ, ಈಗ PIL ಹಾಕಬೇಕು ಅಂತಂದ್ರೆ ಸೊ ಅವರಿಗಿರಬೇಕಾದಂತ ಕ್ವಾಲಿಫಿಕೇಶನ್ ಏನು ಅಂತ ಹೇಳಿ.
ಓಕೆ, ಈ ಜನರಲ್ ಆಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ನಾನು ಎಲ್ಲಿ ಹಾಕಬೇಕು ಅಂತ ಫಸ್ಟ್ ನೋಡ್ಬೇಕಾಗುತ್ತೆ. ಒಂದು, ನಾನು ಟ್ರಯಲ್ ಕೋರ್ಟ್ ಮುಂದೆ ಹಾಕ್ಬೋದಾ, ಅಥವಾ ನಾನು OS suit ಹಾಕ್ತೀನಿ ಜನರಲ್ ಆಗಿ, ಅಲ್ಲೆಲ್ಲ ಹಾಕ್ಬೋದಾ? ಇಲ್ಲ. ಇದನ್ನ ನಾನು ಹಾಕಬೇಕಾಗಿರೋದು ಬರೀ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ. ಸೊ ಹೈಕೋರ್ಟ್ ಅಲ್ಲಿ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಮಾತ್ರನೇ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ನ ನಾನು ಹಾಕಬಹುದು. ಕೆಲವೊಂದು ಆರ್ಟಿಕಲ್ಸ್ ಇರುತ್ತೆ. ಆರ್ಟಿಕಲ್ 32 ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಮತ್ತೆ 226 ಹೈಕೋರ್ಟ್ ಅಲ್ಲಿ ಇದೆ. ಈ ಎರಡು ಆರ್ಟಿಕಲ್ಸ್ ನ ಯೂಸ್ ಮಾಡಿಕೊಂಡು ನಾನು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಅಲ್ಲಿ ಹಾಕ್ಬೋದು. ಜನರಲ್ ಆಗಿ ಸುಪ್ರೀಂ ಕೋರ್ಟ್ ಒಂದು ಕೇಸ್ನ ಎಂಟರ್ಟೈನ್ ಮಾಡದೇ ಇರಬಹುದು. ಯಾಕೆ ಅಂತಂದ್ರೆ ಫಸ್ಟ್ ಹೈಕೋರ್ಟ್ ಹೋಗಿ ನಿಮ್ ರೈಟು ಸಮಾಜಕ್ಕೆ ಏನು ವೈಲೇಟ್ ಆಗಿದೆ ಅಂತ ಹೇಳಿ ಅಲ್ಲಿ ಎಕ್ಸಸೈಸ್ ಮಾಡಿ ಬನ್ನಿ, ಆಮೇಲೆ ನೀವು ಸುಪ್ರೀಂ ಕೋರ್ಟ್ ಬನ್ನಿ ಅಂತ ಡೈರೆಕ್ಟ್ ಆಗಿ ಹೋಗಿದ್ರೆ ರಿಜೆಕ್ಟ್ ಮಾಡಿ ಹೈಕೋರ್ಟ್ಗೂ ಕಳಿಸ್ಬೋದು. ಬಟ್ ಅದ್ರ ಲಾರ್ಜರ್ ರ್ಯಾಮಿಫಿಕೇಶನ್ಸ್ ಎಂಟೈರ್ ನಮ್ಮ ಭಾರತಕ್ಕೆ ಆಗುತ್ತೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಅಕ್ಸೆಪ್ಟ್ ಮಾಡ್ಬೋದು. ಸೊ ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲಿ ಯಾವ ತರ ಕೇಸಸ್ನ ಅಕ್ಸೆಪ್ಟ್ ಮಾಡ್ತಾರೆ, ಯಾವ ಯಾವ ತರ ಕೇಸಸ್ನ ಅಕ್ಸೆಪ್ಟ್ ಮಾಡಲ್ಲ, ಮತ್ತೆ ಯಾರು ಇದನ್ನ ಹಾಕಬಹುದು. ಸೊ ಫಾರ್ ಎಕ್ಸಾಂಪಲ್, ಇವಾಗ ಒಂದು ಚೈಲ್ಡ್ ಮ್ಯಾರೇಜ್ ನಡೀತಿದೆ, ಇದು ಕಾನೂನು ಇಲ್ಲ ಅಂತ ಅನ್ಕೊಳ್ಳೋಣ. ಈ ಚೈಲ್ಡ್ ಮ್ಯಾರೇಜಸ್ ನ ಸ್ಟಾಪ್ ಮಾಡೋದಕ್ಕೆ ನಾನೊಂದು ಸೋಷಿಯಲ್ ಆಕ್ಟಿವಿಸ್ಟ್ ಏನ್ ಮಾಡ್ತೀನಿ, ಈಗೊಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತೀನಿ. ಅಥವಾ sexual harassment at work place ಅಂತ ಆಗ್ತಿದೆ. ಸೊ ಇಲ್ಲಿ ಸೇಫ್ ಗಾರ್ಡ್ ಮಾಡೋದಕ್ಕೆ ವಿಮೆನ್ ರೈಟ್ಸ್ ನ ನಾನು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತೀನಿ. ಅಥವಾ ಒಂದು ನದಿ ಇದೆ, ಆ ನದಿಯಲ್ಲಿ ತುಂಬಾನೇ ಪೊಲ್ಯೂಟೆಂಟ್ಸ್ ಬಂದು ಮರ್ಜ್ ಆಗ್ತಿದೆ, ಇಂಡಸ್ಟ್ರಿಯಲ್ ವೇಸ್ಟ್ ಎಲ್ಲ ಅಲ್ಲಿ ಡೆಪಾಸಿಟ್ ಮಾಡ್ತಿದ್ದಾರೆ. ಬಟ್ ಇದೇ ವಾಟರು ನಾನು ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ಗೆ ಯೂಸ್ ಮಾಡ್ತೀನಿ, ನಾನು ಅದಕ್ಕೆ ಫಾರ್ಮಿಂಗ್ ಯೂಸ್ ಮಾಡ್ಬೋದು, ಡ್ರಿಂಕಿಂಗ್ ಪರ್ಪಸ್ಗೆ ಯೂಸ್ ಮಾಡ್ಬೋದು. ಸೊ ಇದೆಲ್ಲ ಪೊಲ್ಯೂಟ್ ಆಗ್ತಿದೆ ಅಂತ ಹೇಳಿ ಲಾರ್ಜರ್ ಪೀಪಲ್ಗೆ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ ನಾನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತೀನಿ. ಅಥವಾ ಯಾವುದೋ ಒಂದು ಇಂಡಸ್ಟ್ರಿ ಇದೆ, ಕೋಲ್ ಮೈನಿಂಗ್ ನಡೀತಿದೆ, ಆ ಕೋಲ್ ಮೈನಿಂಗ್ ಅಲ್ಲಿ ನಾನು ಚೈಲ್ಡ್ ಲೇಬರ್ನ ಎಂಪ್ಲಾಯ್ ಮಾಡ್ತೀನಿ. ಅಂದ್ರೆ anyone who's less than 18 years of age, ಅವ್ರನ್ನ ಎಂಪ್ಲಾಯ್ ಮಾಡ್ಕೊಂಡು ನಾನು ಕೆಲಸ ಮಾಡಿಸ್ತಿದ್ದೀನಿ. ಸೊ ಇಲ್ಲಿ ನನ್ನ ಪರ್ಸನಲ್ ಇಂಟ್ರೆಸ್ಟ್ ಏನೂ ಇಲ್ಲ, ಲಾರ್ಜರ್ ಸಮಾಜಕ್ಕೋಸ್ಕರ ನನ್ನ ನದಿ ಚೆನ್ನಾಗಿರ್ಬೇಕು, ನನ್ನ ಸಮಾಜ ಚೆನ್ನಾಗಿರ್ಬೇಕು ಅಂತ ಒಂದು ಕಾಳಜಿಯಿಂದ ನಾನೊಂದು ಕೇಸ್ ಹಾಕ್ತೀನಲ್ಲ, ಅದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್. ಇಲ್ಲಿ ಹಾಕ್ಬೇಕಾದ್ರೆ ನಾನು ಏನ್ ನೋಡ್ಬೇಕು? ಫಸ್ಟ್ ನೋಡ್ಬೇಕಾಗಿರುವಂತದ್ದು ಇಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಇರಬಾರ್ದು. ಈ ಪ್ರೈವೇಟ್ ಇಂಟ್ರೆಸ್ಟ್ ಅಂದ್ರೆ ಏನು? ಈಗ ನನ್ನ ಜಮೀನಿದೆ, ನನ್ನ ಜಮೀನ್ ಮೂಲಕ ಗೌರ್ಮೆಂಟ್ ಏನ್ ಮಾಡುತ್ತೆ, ಒಂದು ಪ್ರಾಪರ್ಟಿನ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಹಿಂಗೆ ಹೋಯ್ತು ಅಂತಂದ್ರೆ, ಅಥವಾ ಒಂದು ಪೈಪ್ಲೈನ್, ಪೆಟ್ರೋಲಿಯಂ ಪೈಪ್ಲೈನ್ ಹೋಯ್ತು ಅಂತಂದ್ರೆ ನನ್ನ ಜಮೀನ್ ವ್ಯಾಲ್ಯೂ ಬಿದ್ದೋಗುತ್ತೆ. ಸೊ ನಾನೇನ್ ಮಾಡ್ತೀನಿ, ಈ ಒಂದು ಪೈಪ್ಲೈನ್ ಹೋಗ್ತಿರೋದ್ರಿಂದ ನನಗೆ ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತು, ಬಟ್ ಇದಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಅಂತ ಹೇಳ್ತೀನಿ. ಅಂದ್ರೆ ಈ ಪೈಪ್ಲೈನ್ ಇಲ್ಲಿ ಹೋಯ್ತು ಅಂತಂದ್ರೆ ಹತ್ತಾರು ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಪ್ರೈವೇಟ್ ಲಿಟಿಗೇಷನ್ ನಾನು ಪಬ್ಲಿಕ್ ಲಿಟಿಗೇಷನ್ ಮಾಡಿದಾಗ ಇದನ್ನ ಕೋರ್ಟು ಅಕ್ಸೆಪ್ಟ್ ಮಾಡಲ್ಲ.
ಸೊ ಯಾವ ಪ್ರಮೇಯದಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಆಕ್ಚುಲ್ ಆಗಿ ಇನ್ವಾಲ್ವ್ ಆಗಿದೆ, ಅಲ್ಲಿ ನಾನು ಸಮಾಜಕ್ಕೋಸ್ಕರ ಏನೋ ಅದು ಹೆಲ್ಪ್ ಆಗುತ್ತೆ ಅಂತ ಆದ್ರೆ ಅಂತಹ ಕೇಸಸ್ನ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಅಕ್ಸೆಪ್ಟ್ ಮಾಡುತ್ತೆ. ಬಟ್ ಎಲ್ಲೇ ಒಂದು ಕಡೆ ಆಪೋಸಿಟ್ ಕೌನ್ಸಿಲ್ ಆಗಿರ್ಬೋದು, ಆಪೋಸಿಟ್ ಅಡ್ವೊಕೇಟ್ಸ್ ಆಗಿರ್ಬೋದು, ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಅಲ್ದಿರ ಇದು ಪ್ರೈವೇಟ್ ಇಂಟ್ರೆಸ್ಟ್ ಅಂತ ತೋರಿಸಿದ್ರು ಅಂತಂದ್ರೆ ಆವಾಗ ನಿಲ್ಲಲ್ಲ. ಇನ್ನೊಂದು ನಿಮ್ಗೆ ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ, ಈಗ ನಮಗೆ ಸ್ಮಶಾನಗಳು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ರೈಟ್ ಟು ಡೆಡ್ ಬಾಡೀಸ್ ಅಂತ ಇರುತ್ತೆ. ಸೊ ಇಲ್ಲಿ ಅದರದೇ ಆದ ಕಲ್ಚರಲ್ ಪ್ರಾಕ್ಟೀಸಸ್ ಇರುತ್ತೆ. ಈಗ ಒಂದು ಸರ್ಕಾರಿ ಜಾಗ ಎಲ್ಲೋ ಇರುತ್ತೆ, ನಾನೇನ್ ಮಾಡ್ತೀನಿ, ಪಕ್ಕದಲ್ಲಿ ನಂದೇ ಒಂದು ಪ್ರಾಪರ್ಟಿ ಇದೆ, ಈ ಸರ್ಕಾರಿ ಜಮೀನಲ್ಲಿ ನಾನು ಡೆಡ್ ಬಾಡೀಸ್, ಕ್ರಿಮೇಷನ್ ಬಾಡೀಸ್ ಅಂತ ಹಾಕ್ಬೇಕು ಅಂತ ಜಾಗ ಮಾಡೋದಕ್ಕೆ ಸ್ಟೇಟ್ ಹತ್ರ ಪರ್ಮಿಷನ್ ಕೇಳ್ತೀನಿ, ಸರ್ಕಾರದ ಹತ್ರ ಪರ್ಮಿಷನ್ ಕೇಳ್ತೀನಿ. ಸರ್ಕಾರ DC ಅವರು ಪರ್ಮಿಷನ್ ಕೊಡ್ತಾರೆ. ಬಟ್ ಈ ತರ ಒಂದು ಬಂತು ಅಂತಂದ್ರೆ ನನ್ನ ಅಪಾರ್ಟ್ಮೆಂಟ್ ವ್ಯಾಲ್ಯೂ ಹೊಟ್ಟೋಗುತ್ತೆ, ನನ್ನ ಪಕ್ಕದಲ್ಲಿರುವಂತಹ ನನ್ನ ಜಮೀನಿಗೆ ವ್ಯಾಲ್ಯೂ ಕುಸ್ತೋಗುತ್ತೆ. ಸೊ ನಾನೀಗ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿ ಈ ಅಂತ ಹೇಳ್ಬಹುದಾ? ಇಲ್ಲ. ಇಂಥ ಟೈಮಲ್ಲಿ ನಾನು ಕೋರ್ಟ್ಗೆ ಪ್ರೂವ್ ಮಾಡೋಕ್ಕಾಯ್ತು ಅಂತಂದ್ರೆ ಇದು ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗುತ್ತೆ ವಿನಃ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಲ್ಲ. ಸೊ ಯಾವುದೇ ಒಂದು ಸಮಾಜದಲ್ಲಿ ಸಮಾಜದ ಆಸ್ಪಿರೇಷನ್ಸ್ಗೆ, ಸಮಾಜದ ಒಳಿವಿಗೆ ನಾನೇನಾದ್ರು ಕೇಸ್ ಹಾಕ್ತಿದ್ದೀನಿ ಅಂತಂದ್ರೆ ಅದೆಲ್ಲ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಬರುತ್ತೆ. ಸಪೋಸ್ ಒಂದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಇರ್ಬೋದು, ಗಂಡ ಹೆಂಡತಿ ಡಿಸ್ಪ್ಯೂಟ್ ಇರ್ಬೋದು, ಸರ್ವಿಸ್ ಮ್ಯಾಟ್ರು ಅಂದ್ರೆ ಎಂಪ್ಲಾಯ್ಮೆಂಟ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಕಾಂಟ್ರಾಕ್ಚುಯಲ್ ವೈಲೇಷನ್ಸ್ ಇರ್ಬೋದು, ಇದ್ಯಾವುದನ್ನು PIL ಅಡಿಯಲ್ಲಿ ಬರಲ್ಲ. ಕೆಲವೊಮ್ಮೆ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಬಿಸ್ನೆಸ್ ರಿಲೇಟೆಡ್ ಫೈಟ್ಸ್ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ಜಾಗದಲ್ಲಿ ಒಂದು ಕೋಲ್ ಮೈನಿಂಗ್ ನಡೆಸ್ತಾ ಇರ್ತೀನಿ. ಆ ಕೋಲ್ ಮೈನಿಂಗ್ ನಡೆಸಬೇಕಾದ್ರೆ ಲಾರ್ಜರ್ ರಾಮಿಫಿಕೇಶನ್ಸ್ ಆಗೇ ಆಗುತ್ತೆ. ಇನ್ಯಾರೋ ಕಾಂಪಿಟೇಟರ್ ಬಂದು ಅದ್ರದ್ದು ಲೈಸೆನ್ಸ್ ತಗೊಳ್ಬೇಕು ಅಂತ ಹೋಗ್ತಾನೆ. ಸೊ ಇವ್ರೇನ್ ಮಾಡ್ತಾನೆ, ಇವನ್ ಜಾಸ್ತಿ ಪೊಲ್ಯೂಷನ್ ಎಮಿಟ್ ಮಾಡ್ತಿದ್ದಾನೆ. ಪೊಲ್ಯೂಷನ್ ಅನ್ನೋದು ಪಬ್ಲಿಕ್ ಇಂಟ್ರೆಸ್ಟೇ, ಬಟ್ ಅವನನ್ನ ಡಿಸ್ಪಾಚ್ ಮಾಡಿ ಇವರ ಜಾಗಕ್ಕೆ ಬರ್ಬೇಕು ಅಂತ ಹೇಳಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತಾರೆ. ಇಂಥ ಕೇಸ್ಗಳು ನಿಲ್ಲತ್ತಾ? ನಿಲ್ಲಲ್ಲ. ಸೊ ಹಂಗಾಗಿ ಸಮಾಜಕ್ಕೆ ಹೆಲ್ಪ್ಫುಲ್ ಆಗುವಂತಹ ಎಲ್ಲಾ ತರಹದ case public interest litigation accept ಆಗುತ್ತೆ. ಪ್ರೈವೇಟ್ ಇಂಟ್ರೆಸ್ಟ್ ಎಲ್ಲೇ ನನ್ನ ಕೋರ್ಟಿಗೆ ತೋರ್ಸಕ್ಕಾಯ್ತು ಅಂದ್ರೆ ಅಂತ ಕೇಸಸ್ ನಿಲ್ಲಲ್ಲ.
ಸೊ ಯಾವ ಒಬ್ಬ ಸಾರ್ವಜನಿಕ ವ್ಯಕ್ತಿ ಸಮಾಜದ ಒಳಿತಿಗಾಗಿ ಕೇಸನ್ನ ಹಾಕಬಹುದು?
ಹೌದು, ಇಲ್ಲಿ ಇಂಡಿವಿಜುವಲ್ಸು ಹಾಕ್ಬೋದು, ಅಸೋಸಿಯೇಷನ್ಸು ಹಾಕ್ಬೋದು, NGOs ಹಾಕ್ಬೋದು.
ಓಕೆ. ಇವಾಗ ಒಬ್ಬ ವ್ಯಕ್ತಿ PIL ಹಾಕಿದ್ರೆ ಕೋರ್ಟ್ ಹೇಗೆ ಕನ್ಸಿಡರ್ ಮಾಡುತ್ತೆ? ಒಂದು 10 ಜನ ಗುಂಪು ಸೇರಿ 10 ಜನ ಒಂದು ಪಬ್ಲಿಕ್ ಒಳ್ಳೇದಕ್ಕೋಸ್ಕರ PIL ಹಾಕೋದಕ್ಕೂ ಏನ್ ಡಿಫ್ರೆನ್ಸ್ ಮತ್ತೆ ಹೇಗೆ ಕೋರ್ಟ್ ಅದನ್ನು ಕನ್ಸಿಡರ್ ಮಾಡುತ್ತೆ?
ಇಲ್ಲಿ ಎರಡು ತರದ ವಿಚಾರ, ಒಂದು ಇಂಡಿವಿಜುವಲ್, ಇನ್ನೊಂದು ಅಸೋಸಿಯೇಷನ್ ಅಂತ. ಈಗ ನಾನು ಇಂಡಿವಿಜುವಲ್, ನಾನೊಂದು ಸೋಷಿಯಲ್ ಆಕ್ಟಿವಿಸ್ಟ್ ಅಂತ ಅನ್ಕೊಳ್ಳೋಣ. ಸೊ ನಾನು ಅವಾಗ ಪಿಟಿಷನರ್ ಆಗ್ತೀನಿ ಕೋರ್ಟ್ ಮುಂದೆ. ಇನ್ನ ಯಾರ ಕಡೆಯಿಂದ ನನಗೆ ಪ್ರಾಬ್ಲಮ್ ಆಗಿದೆ ಅವ್ರನ್ನೆಲ್ಲ ನಾನು ರೆಸ್ಪಾಂಡೆಂಟ್ಸ್ ಅಂತ ಮಾಡ್ತೀನಿ. ಸೊ ಇವಾಗ ನಾನು ಒಬ್ಬನೇ ಕೇಸ್ ಹಾಕ್ತಿದ್ದೀನಿ ಅಂತ ಅಂದ್ರೆ ನಾನು ಸೋಲ್ ಪಿಟಿಷನರ್ ಆಗ್ತೀನಿ. ರೆಸ್ಪಾಂಡೆಂಟ್ಸ್ ಯಾರ್ಯಾರು? ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕೆರೆ ಇದೆ, ಆ ಕೆರೆಯಲ್ಲಿ ಎನ್ಕ್ರೋಚ್ಮೆಂಟ್ ನಡೀತಿದೆ, ಅಥವಾ ಆ ಕೆರೆ ಒಳಗಡೆ ನೀವು ಸುಮಾರು ನಮ್ಗೆ ಬೆಂಗಳೂರು ಕೆರೆಗಳೇ ನೋಡ್ಬೋದು, ಫೋಮ್ ಆಕ್ಟಿವಿಟೀಸ್ ಅಂದ್ರೆ ಮಂಜು ಕವಿದ ವಾತಾವರಣ ಅಲ್ಲೆಲ್ಲ ಕಾಣಿಸ್ತಿರತ್ತೆ. ಅಂತ ಕಡೆ ನಾನು ಯಾರನ್ನು ಪಾರ್ಟಿ ಮಾಡಬೇಕು? ಇದನ್ನ ನೋಡ್ಕೊಳ್ಳುವಂತಹ ಲೇಕ್ಸ್ನ ನಮ್ಮ BBMP. So ನಾನು BBMP party ಮಾಡ್ತೀನಿ, ಸ್ಟೇಟ್ ಆಫ್ ಕರ್ನಾಟಕನ ಪಾರ್ಟಿ ಮಾಡ್ತೀನಿ, ಎಕ್ಸಾಂಪಲ್ ಅಷ್ಟೇ. ಸೊ ಈ ತರ ಯಾರ್ಯಾರಿಂದ ನನಗೆ ತೊಂದರೆ ಆಗ್ತಿದೆ ಅಂತಹ ಒಂದು ಇನ್ಸ್ಟಿಟ್ಯೂಷನಲ್ ಅಥಾರಿಟೀಸ್ನ ನಾನು ಪಾರ್ಟಿ ಮಾಡ್ತೀನಿ. ಸೊ ಸೋಲ್ ಪಿಟಿಷನರ್ ನಾನಾಗಿರ್ತೀನಿ. ಎಲ್ಲಿಂದ ಪ್ರಾಬ್ಲಮ್ ಜನರೇಟ್ ಆಗ್ತಿದೆ ಅವ್ರನ್ನೆಲ್ಲ ನಾನು ರೆಸ್ಪಾಂಡೆನ್ಸ್, ಎಷ್ಟು ಜನದ ರೆಸ್ಪಾಂಡೆನ್ಸ್ ಇರ್ತಾರೋ ಅಷ್ಟು ಜನನ ನಾನು ನೆಸೆಸರಿ ಪಾರ್ಟೀಸ್ ಅಂತ ಮಾಡ್ತೀನಿ. ಒಂದು ವೇಳೆ ನಾನೊಂದು NGO ನಡೆಸ್ತಿದ್ದೀನಿ, suppose for example XYZ NGO, ಆ NGO ಅಲ್ಲಿ ಯಾರೋ ಒಂದು ಅಥರೈಸ್ಡ್ ಏಜೆನ್ಸಿ ಅಥವಾ ಒಂದು ಆಫೀಸರ್ ಇರ್ತಾರೆ. ಸೊ XYZ ಅಂತ ಒಂದು ಅಸೋಸಿಯೇಷನ್ ರೆಪ್ರೆಸೆಂಟೆಡ್ ಬೈ ಈ ಒಂದು ಆಫೀಸರ್, ಈ ಒಂದು ಪ್ರೆಸಿಡೆಂಟ್ ಅಥವಾ ಅವ್ರ ಜನರಲ್ ಸೆಕ್ರೆಟರಿ, ಮ್ಯಾನೇಜರ್, ಏನೋ ಒಂದು ಯಾರ ಇನ್ಸ್ಟಿಟ್ಯೂಷನಲ್ ಅಥಾರಿಟಿ ನಡ್ಸ್ಕೊಳ್ತಾ ಹೋಗ್ತಾರೆ ಅವರು ಸೋಲ್ ಅಥಾರಿಟಿ ಆಗಿರ್ತಾರೆ. ಸೊ ಅವ್ರು ಪಿಟಿಷನರ್ ಆಗ್ತಾರೆ, ಇನ್ ಮಿಕ್ದವರೆಲ್ಲ ತಿರ್ಗಾ ರೆಸ್ಪಾಂಡೆಂಟ್ಸ್ ಆಗ್ತಾರೆ. ಅಥವಾ ನಾನೊಂದು ಬರ್ತೀನಿ, ನಿಮ್ಗೂ ಒಂದು ಸಮಾಜಕ್ಕೆ ಹೆಲ್ಪ್ ಮಾಡಬೇಕು ಅಂತಿದೆ, ಇನ್ 3-4 ಜನ ನಾವು ಸೇರ್ಕೊಂಡು ಏನಾದ್ರು ಮಾಡೋಣ ಅಂತ ಅನ್ಕೊಳ್ತೀವಿ, ಅವಾಗ 4 ಜನ ಪಿಟಿಷನರ್ಸ್ ಆಗ್ತಾರೆ, ಇನ್ ಮಿಕ್ದವರೆಲ್ಲ ರೆಸ್ಪಾಂಡೆಂಟ್ಸ್ ಆಗ್ತಾರೆ.
ಓಕೆ.
ಸೊ ಇದು ಪ್ರಿಲಿಮಿನರಿ ಅನಾಲಿಸಿಸ್ ಮಾಡ್ತಾರೆ. ಸೊ ಈ ಪ್ರಿಲಿಮಿನರಿ ಅನಾಲಿಸಿಸ್ ಅಂದ್ರೆ ಪ್ರೈಮಾ ಫೇಸಿ ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಥವಾ ಪ್ರೈವೇಟ್ ಇಂಟ್ರೆಸ್ಟಾ. ಪಬ್ಲಿಕ್ ಇಂಟ್ರೆಸ್ಟ್ ಅನ್ನೋದನ್ನ ಒಂದು ಸೆಲ್ ಓಪನ್ ಮಾಡಿರುತ್ತೆ ಹೈಕೋರ್ಟ್. ಈಗ ನಮ್ಮ ಕರ್ನಾಟಕ ಹೈಕೋರ್ಟ್ ಅಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸೆಲ್ ಅಂತಾನೆ ಒಂದು ಇದೆ. ಸೊ ನಾನೊಂದು ಕೇಸ್ನ ಫೈಲಿಂಗ್ ಮಾಡ್ತೀನಿ ಅಂತಂದ್ರೆ ಇನಿಷಿಯಲಿ ಪ್ರಿಲಿಮಿನರಿ ಅಸೆಸ್ಮೆಂಟ್ ಒಂದು ಮಾಡ್ತಾರೆ, ವೆದರ್ ಆ ಕ್ರೈಟೀರಿಯನ್ಗೆ ಇದು ಫಿಟ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಈ ಎಲ್ಲಾ ಎಸ್ಟಾಬ್ಲಿಷ್ ಕ್ರೈಟೀರಿಯನ್ ಅಲ್ಲಿ ಫಿಟ್ ಆದ್ರೆ ಮಾತ್ರನೇ ಅದು ಕೋರ್ಟ್ ಮುಂದೆ ಬರುತ್ತೆ, ಇಲ್ಲ ಅಂತಂದ್ರೆ ಆ ಸೆಲ್ ಅವರೇ ಅದನ್ನ ರಿಜೆಕ್ಟ್ ಕೂಡ ಮಾಡ್ತಾರೆ.
ಓಕೆ. ಆಮೇಲೆ PIL ಹಾಕ್ಬೇಕಾದ್ರೆ ನಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇರಬೇಕು ಸರ್?
ಓಕೆ, ಈಗ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲಿ ಏನ್ ಬೇಕಾದ್ರೂ ಇಶ್ಯೂ ಆಗ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಚೈಲ್ಡ್ ಲೇಬರ್ ಅಂತ ತಗೊಳ್ಳೋಣ. ಈಗ ಚೈಲ್ಡ್ ಲೇಬರ್ ಅಂತಂದ್ರೆ ಇವಾಗ 19-18 ಇಯರ್ಸ್ಗಿಂತ ಲೆಸ್ ಇರಬೇಕು. ಸೊ ನಾನು ಏನ್ ಪ್ರೂಫ್ ತಗೊಳ್ಬೇಕು? ಅವ್ನು ಚಿಕ್ಕ ವಯಸ್ಸವನು ಅಂತ ಪ್ರೂಫ್ ಇರಬೇಕು. ಈ ಇಂಡಸ್ಟ್ರಿಯಲ್ ಬಾಡಿ ಅಥವಾ ಈ ಒಂದು ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಇವ್ರನ್ನ ಎಂಪ್ಲಾಯ್ ಮಾಡಿದ್ದಾರೆ ಅಂತ ಫೋಟೋಸ್ ತೋರಿಸ್ಬೇಕಾಗುತ್ತೆ. ಅಥವಾ ಇವಾಗ ನಾನು ಜೈಲ್ಗೆ ಹೋಗ್ತೀನಿ, ಜೈಲಲ್ಲಿ ಏನು ಅಂತಂದ್ರೆ ಇನ್ಮೇಟ್ಸ್ ಪ್ರಿಸನ್ಸ್ ಏನಿರುತ್ತೆ ಅದು ಕ್ಲೀನ್ ಆಗಿರಬೇಕು, ತುಂಬಾ ಗಲೀಜಾಗಿರಬಾರ್ದು. ಒಂದು ಪ್ರಿಸನ್ ಅಲ್ಲಿ 10 ಜನಕ್ಕೆ ಮಾತ್ರನೇ ಇರುವಂತಹ ಜಾಗ ಇದೆ, ಅಲ್ಲಿ let's say ಒಂದು 50 ಜನ ಇದ್ದಾರೆ. ನಾನೇನ್ ಮಾಡಬೇಕು? ನಾನು ಆ ಇನ್ಫಾರ್ಮೇಶನ್ ತಗೊಳ್ಬೇಕು. ಆ ಇನ್ಫಾರ್ಮೇಶನ್ನ ಎವಿಡೆನ್ಸ್ ಬೇಸಿಸ್ ಮೇಲೆ ಕೊಟ್ಟು ಇಲ್ಲಿ ಬರೀ 10 ಜನನೇ ಉಳ್ಕೊಳಕ್ಕಾಗೋದು, ಇಲ್ಲಿ 50 ಜನ ಉಳ್ಕೊಳ್ತಿದ್ದಾರೆ, ಹ್ಯೂಮನ್ ರೈಟ್ ವೈಲೇಷನ್ಸ್ ಆಗ್ತಿದೆ ಅಂತ ಕೋರ್ಟ್ಗೆ ನಾನು ತೋರ್ಸಕ್ಕಾದಂತಹ ಎಲ್ಲ ಎವಿಡೆನ್ಸ್ನ ನಾನು ಕೊಡಬೇಕಾಗುತ್ತೆ. ಸೊ ಪ್ರತಿಯೊಂದು ಕೇಸಲ್ಲೂ evidence becomes very very important.
Okay. ಆಮೇಲೆ ಸಹಜವಾಗಿ ಸರ್, ಈಗ ಪಬ್ಲಿಕ್ ಟಾಯ್ಲೆಟ್ಸ್ಗಳು ಕ್ಲೀನ್ ಇರಲ್ಲ ಅನ್ನುವಂಥದ್ದು ಒಂದು ಕಂಪ್ಲೇಂಟ್ ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ಇರುತ್ತೆ. ಸೊ ಸಹಜವಾಗಿ ನಾವು ಪಬ್ಲಿಕ್ ಟಾಯ್ಲೆಟ್ಗಳನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ಬಂದಾಗ, ಸೊ ಒಂದು PIL ಹಾಕಬೇಕು ಅಂತ ಹೇಳಿ ಒಂದು ಥಾಟ್ ಬಂದಾಗ, ಸೊ ಹೇಗೆ ಅಪ್ರೋಚ್ ಮಾಡಬೇಕು?
ಇಲ್ಲಿ ನಾವು ಎರಡು ವಿಚಾರ ನೋಡಬೇಕು. ಇವಾಗ ಪಬ್ಲಿಕ್ ಟಾಯ್ಲೆಟ್ಸ್ ಅಂತಾರೆ ಯಾರು ನೋಡ್ಕೊಳ್ತಿರೋದು? ಸರ್ಕಾರ ನೋಡ್ಕೊಳ್ತಿರೋದು.
To be precise, in Bangalore BBMP ಅವ್ರು ನೋಡ್ಕೊಳ್ತಿರಬಹುದು ಅಥವಾ ಇನ್ನೊಂದು ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ ನೋಡ್ಬೋದಿರ್ಬೋದು ಔಟ್ಸೋರ್ಸ್ ಮಾಡಿದರೆ.
ಹ್ಮ್ ಹ್ಮ್
ಸೊ ಫಸ್ಟು ನಾವು ರೆಪ್ರೆಸೆಂಟೇಷನ್ ಕೊಡಬೇಕಾಗುತ್ತೆ.
ಓಕೆ.
ರೆಪ್ರೆಸೆಂಟೇಷನ್ ಅಂದರೆ ಈ ಥರ ಒಂದು ಜಾಗದಲ್ಲಿ ನೀವೇನು ಈ ಥರ ಒಂದು ಟಾಯ್ಲೆಟ್ ಕನ್ಸ್ಟ್ರಕ್ಷನ್ ಮಾಡಿದ್ದೀರಾ, ಅದರಲ್ಲಿ ಏನು ಬೇಸಿಕ್ ಅಮ್ಯುನಿಟೀಸ್ ಕೊಡಬೇಕಿತ್ತು ಅಥವಾ ಏನು ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಬೇಕಿತ್ತು ಮಾಡ್ತಿಲ್ಲ ಅಥವಾ ಆ ಒಂದು ಬೇಸಿಕ್ ಅಮ್ಯುನಿಟೀಸ್ ಕೊಡ್ತಿಲ್ಲ ಅಂತ ನಾನು ಹೇಳಿ ಒಂದು ರೆಪ್ರೆಸೆಂಟೇಷನ್ ಕೊಡಬೇಕಾಗುತ್ತೆ.
ಹ್ಮ್ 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 ಓಕೆ.
ಒಂದು ವೇಳೆ ಆ ರೆಪ್ರೆಸೆಂಟೇಷನ್ ವರ್ಕ್ ಆಗಿಲ್ಲ ಅಥವಾ ಅವ್ರೇನು ಒಂದು ಕಂಪ್ಲೈನ್ಸ್ ಮಾಡಿಲ್ಲ, ನೆಸೆಸರಿ ಸ್ಟೆಪ್ಸ್ನ ತಗೊಂಡಿಲ್ಲ ಅಂತಂದರೆ, then the possibility would be for the public interest litigation.
ಹ್ಮ್ ಹ್ಮ್ Okay.
Initial ಆಗಿ ನಾನು ಏನು ಮಾಡ್ದಿರಾನೆ ಡೈರೆಕ್ಟಾಗಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂದರೆ ಕೋರ್ಟ್ ಅಕ್ಸೆಪ್ಟ್ ಮಾಡಿ, ನೀನು ಹೋದ್ಯಾಪ, ಅಲ್ಲಿ ಆಲ್ಟರ್ನೇಟಿವ್ ಅವೆನ್ಯೂಸ್ ಇದೆ, ನೀನೊಂದು ರೆಪ್ರೆಸೆಂಟೇಷನ್ ಕೊಡಬೇಕಿತ್ತು, ನೀನು ಅಲ್ಲಿ ಹೋಗಿ ಮಾತಾಡಬೇಕಿತ್ತು, ಅವ್ರು ಮಾತಾಡಿಲ್ಲ ಅಂತಂದರೆ ನಾನು ಅವ್ರಿಗೆ ಡೈರೆಕ್ಷನ್ಸ್ ಇಶ್ಯೂ ಮಾಡ್ತೀನಿ ಅಥವಾ ಅವ್ರ ಪ್ರಕಾರ ನೀನು ಹೇಳಿದ್ದನ್ನು ಅನ್ವಯ ಮಾಡೋದಕ್ಕೆ ಹೇಳ್ತೀನಿ.
ಹ್ಮ್ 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 ಹ್ಮ್
ನೀನು ರೆಪ್ರೆಸೆಂಟೇಷನ್ನೇ ಕೊಟ್ಟಿಲ್ವಲ್ಲ, ನೀನು ರೆಪ್ರೆಸೆಂಟೇಷನ್ ಕೊಟ್ಟು ತದನಂತರ ನೀನು ಕೋರ್ಟ್ ಮುಂದೆ ಬಾ ಅಂತ ಹೇಳಿ ಅವ್ರನ್ನ ವಾಪಸ್ ಕಳಿಸುವಂಥ ಸಾಧ್ಯತೆಗಳು ಇದೆ.
ಹ್ಮ್ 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 ಓಕೆ.
ಸೊ ಫಸ್ಟ್ ನಾನೊಂದು ರೆಪ್ರೆಸೆಂಟೇಷನ್ ಕೊಟ್ಟು ಅಲ್ಲಿ ಆಗಿಲ್ಲ, ಇತ್ಯರ್ಥ ಆಗಿಲ್ಲ ಅಂತಂದರೆ, then the possibility could be of public interest litigation.
ಹ್ಮ್ Okay. ಇನ್ನು PIL ಸಲ್ಲಿಸೋದಕ್ಕೆ ಫೀಸ್ ಸ್ಟ್ರಕ್ಚರ್ ಹೇಗಿರುತ್ತೆ ಸರ್?
ಜನರಲ್ ಆಗಿ ಇದು ಫೀಸು ವೆರಿ ತುಂಬಾನೇ ಕಡಿಮೆ ಇರುತ್ತೆ, 100 ರುಪೀಸ್ ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಜಾಸ್ತಿ ಏನೂ ಇರಲ್ಲ. ಹೈಕೋರ್ಟಲ್ಲಿ ಹಾಕ್ತಿರೋದ್ರಿಂದ, ಇದು ರಿಟ್ ಜೂರಿಸ್ಡಿಕ್ಷನ್ ಬರೋದ್ರಿಂದ ಫೀಸ್ ತುಂಬಾನೇ ಕಡಿಮೆ ಇರುತ್ತೆ. 100 ರುಪೀಸ್ ಆ ಥರ ಎಷ್ಟು ಜನ ಇರ್ತಾರೋ ಅದ್ರ ಬೇಸಿಸ್ ಮೇಲೆ ಹೋಗುತ್ತೆ.
ಹ್ಮ್
ಫೀಸ್ ಇನ್ಫ್ಯಾಕ್ಟ್ ನಲ್ ಅಂತಾನೆ ಹೇಳ್ಬೋದು, ತುಂಬ ಕಡಿಮೆ ಅಂತಾನೆ ಹೇಳ್ಬೋದು.
ಹ್ಮ್ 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 ಹ್ಮ್
ಫೀಸ್ will not be ಜಾಸ್ತಿ ಏನೂ ಇರಲ್ಲ.
ಓಕೆ. ಆಮೇಲೆ ಪ್ರತಿಯೊಂದು PIL ಪ್ರಕರಣಗಳು ಕೂಡ ಕೋರ್ಟ್ನಲ್ಲೇ ಇತ್ಯರ್ಥ ಆಗುತ್ತಾ?
ಪ್ರತಿಯೊಂದು PIL ಪ್ರಕರಣ ಫಸ್ಟು ಅಕ್ಸೆಪ್ಟ್ ಆಗುತ್ತೋ ಇಲ್ವೋ ಅನ್ನೋದು ಇಂಪಾರ್ಟೆಂಟು.
ಹ್ಮ್ ಹ್ಮ್
ಇವಾಗ ನಾನೇನೋ ಹೋಗ್ತೀನಿ, ಕೇಸ್ ಫೈಲ್ ಮಾಡ್ಬಿಡ್ತೀನಿ, ಕೋರ್ಟ್ ತೊಗೊಂಡ್ಬಿಡುತ್ತಾ? ಇಲ್ಲ.
ಇಲ್ಲ.
ನಿಮಗೆ ಆಗಲೇ ಹೇಳ್ದಾಗೆ ಪ್ರತಿಯೊಂದು ಒಂದು ಅಸೆಸ್ಮೆಂಟ್ ಮಾಡ್ತಾರೆ.
ಹ್ಮ್
ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸೆಲ್ ಅಂತ ಇರುತ್ತೆ.
ಓಕೆ.
ಈ ಸೆಲ್ಲು ಫಸ್ಟು ಕೋರ್ಟ್ ಮುಂದೆ ಹೋಗಬೇಕಾ ಅಂತ ಡಿಸೈಡ್ ಮಾಡುತ್ತೆ.
ಹ್ಮ್
ಅಲ್ಲಿ ಫಸ್ಟ್ ಲೆವೆಲ್ ಆಫ್ ಸ್ಕ್ರೂಟಿನಿ ಆದಮೇಲೆ ಕೋರ್ಟ್ ಮುಂದೆ ಹೋಗುತ್ತೆ.
ಹ್ಮ್
ಕೋರ್ಟಲ್ಲೂ ಇದು ನಿಲ್ಲುತ್ತಾ ಕೇಸು ಅಂತಂದ್ರೆ ಫಸ್ಟ್ ಡೇಟ್ ಆಫ್ ಹಿಯರಿಂಗ್ ಅಲ್ಲೇ ಇದನ್ನ ಡಿಸ್ಮಿಸ್ಸು ಮಾಡ್ಬೋದು ಜಡ್ಜಸ್ಸು.
ಹ್ಮ್ ಹ್ಮ್ ಹ್ಮ್
ಸೊ ಜಡ್ಜಸ್ ಏನ್ ನೋಡ್ತಾರೆ, ಇದೇನಾದ್ರು ಪಬ್ಲಿಕ್ ಇಂಟ್ರೆಸ್ಟ್ ಏನಾದ್ರು ಹೆಲ್ಪ್ಫುಲ್ ಆಗುತ್ತಾ, ಜನಕ್ಕೆ ಹೆಲ್ಪ್ಫುಲ್ ಇದೆಯಾ, ಇದರಿಂದ ಏನಾದ್ರು ಒಳಿತಾಗುತ್ತಾ ಅಂತ ನೋಡ್ತಾರೆ.
ಹ್ಮ್ ಹ್ಮ್
ಏನು ಲಿಟಿಗೇಷನ್, I mean petition ಅಲ್ಲಿ ಏನು ಆ ಥರ ಕಂಡು ಬಂದಿಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಡಿಸ್ಮಿಸ್ ಮಾಡೋ ಸಾಧ್ಯತೆಗಳು ಇದೆ.
ಹ್ಮ್ Okay.
So will the court accept in all circumstances? Not at all.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಹತ್ತರಲ್ಲಿ ಒಂದು ಅಕ್ಸೆಪ್ಟ್ ಮಾಡ್ಬೋದು. ಅದು in fact Prime Minister Manmohan Singh, previous Prime Minister, ಈಗ ನಮ್ಮ ಜೊತೆ ಇಲ್ಲ, ಅವರು ಹೇಳ್ತಾರೆ ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಯೂಸ್ಗಿಂತ ಮಿಸ್ಯೂಸ್ ಮಾಡ್ಕೊಳ್ಳೋರೆ ಜಾಸ್ತಿನೂ ಇದ್ದಾರೆ ಅಂತಲೂ ಹೇಳ್ತಾರೆ.
ಹ್ಮ್ ಓಕೆ ಓಕೆ. ಹಾ ಹಾ
ಅದೇ ಈ ಥರ ಪ್ರೈವೇಟ್ ಇಂಟ್ರೆಸ್ಟ್ ತರುವಂಥದ್ದು, ಈ ಥರ ಕೇಸ್ ಮೇಲೆ ಕೇಸ್ ಫೈಲ್ ಮಾಡುವಂಥದ್ದು, ಯಾವುದೋ ಒಂದ್ರ ಮೇಲೆ ಸ್ಟೇ ತರುವಂಥದ್ದು, ಈ ಥರದ್ದೆಲ್ಲ ಜಾಸ್ತಿ ಆಗ್ತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಇದನ್ನು ಎಲಿಮಿನೇಟ್ ಮಾಡ್ಲಿಕ್ಕೋಸ್ಕರನೇ ಈ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಸೆಲ್ ಅಂತ ಇಟ್ಟಿರೋದು.
ಓಕೆ. ಆ ಸೆಲ್ಲಲ್ಲಿ ನಾವು ಹಾಕುವಂತ ಪ್ರಕರಣಗಳ ಪರಿಶೀಲನೆ ಆಗತ್ತೆ.
ಅಂದ್ರೆ ಒಂದು ಲೆಟರ್, ನಾನು ಒಂದು ಫಾರ್ಮ್ಯಾಟ್ ಇರುತ್ತೆ, ರಿಟ್ ಪಿಟಿಷನ್ ಫಾರ್ಮ್ಯಾಟ್ ಇರುತ್ತೆ, ಮತ್ತೆ ಪ್ಲಸ್ ಇದರಲ್ಲಿ ಲೆಟರ್ಸ್ ಕೂಡ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಈ public interest litigation suo motu cognizance ಅಂತ ತಗೊಳ್ಬೋದು. ಸುಮೋಟೋ ಅಂತಂದ್ರೆ ಡೈರೆಕ್ಟ್ ಆಗಿ ಒಬ್ರು ಜಡ್ಜು ಏನೋ ಸಮಾಜದಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ ಆನ್ their own, ಅಂದ್ರೆ ಸ್ವಂತವಾಗಿ ಸಮಾಜದಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿ ಸುಮೋಟೋ ತಗೊಳ್ಬೋದು.
ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ನೀವು ಒಂದು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿದ್ದೀರಾ, ನೀವು ಒಂದು ಲೆಟರ್ ಬರೀತೀರಾ, ನಿಮಗೆ ರಿಟ್ ಪಿಟಿಷನ್ ಎಲ್ಲ ಡ್ರಾಫ್ಟ್ ಮಾಡ್ಲಿಕ್ಕೆ ಬರಲ್ಲ.
ಹ್ಮ್ ಹ್ಮ್
ಸೊ ನೀವೇನ್ ಮಾಡ್ತೀರಾ, ಒಂದು ಲೆಟರ್ ಬರೀತೀರಾ, ನೋಡಿ ಸ್ವಾಮಿ ಈ ಒಂದು ಪ್ರಿಸನ್ ಅಲ್ಲಿ ಇಷ್ಟು ಜನ ಜಾಸ್ತಿ ಇದ್ದಾರೆ, ಇವ್ರು right to live with dignity even in prison ಆಗ್ತಿಲ್ಲ, ಚೈಲ್ಡ್ ಲೇಬರ್ ಎಂಪ್ಲಾಯ್ಮೆಂಟ್ ಆಗ್ತಿದೆ, ಅಥವಾ ವಿಮೆನ್ದು ಸೆಕ್ಷುವಲ್ ಹರಾಸ್ಮೆಂಟ್ ಆಗ್ತಿದೆ, ಅಥವಾ ಏನೋ ಒಂದು ಬೇರೆ ತರಹದ ಸಂಗತಿ ನಡೀತಿದೆ ಅಂತ ಹೇಳಿ ನೀವು ಒಂದು ಲೆಟರ್ನ ಬರೀತೀರಾ.
ಹ್ಮ್ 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 hmm ಹ್ಮ್ ಹ್ಮ್
ಆ ಲೆಟರ್ ಬರ್ದಿದ್ದನ್ನ ಎಗೇನ್ ಅಕ್ಸೆಪ್ಟ್ ಮಾಡಿಕೊಂಡು ಕೋರ್ಟ್ ಮೂಲಕ ಮಾಡ್ಬೋದು. ಅವಾಗ ಕೋರ್ಟ್ ಏನ್ ಮಾಡುತ್ತೆ, ಒಬ್ರು ಅಡ್ವೊಕೇಟ್ನ ಅಪಾಯಿಂಟ್ ಮಾಡ್ತಾರೆ, ಅವ್ರನ್ನೇ ಅಮೈಕಸ್ ಕ್ಯೂರೆ ಅಂತ ಕರೀತಾರೆ.
ಹ್ಮ್ ಹ್ಮ್
ಸೊ ಈ ತರ ಒಂದು ಲೆಟರ್ ನಮಗೆ ಬಂದಿದೆ, ಇದ್ರಲ್ಲಿ ನಿಜಾಂಶ ನಮಗೆ ಪ್ರೈಮಾ ಫೇಸಿ ಕಾಣಿಸ್ತಿದೆ, ನೀವು ಇದ್ರ ಬಗ್ಗೆ ಪ್ರಿಲಿಮಿನರಿ ಅನಾಲಿಸಿಸ್ ಮಾಡಿ ಅಲ್ಲಿ ಹೋಗಿ ವಿಚಾರಣೆ ಮಾಡಿ ನಮ್ಗೊಂದು ರಿಪೋರ್ಟ್ನ ಕೊಡಿ ಅಂತ ಕೋರ್ಟ್ ಹೇಳುತ್ತೆ.
ಹ್ಮ್ ಹ್ಮ್.
ಸೊ ಈ ರಿಪೋರ್ಟ್ನ ಈ ಅಮೈಕಸ್ ಕ್ಯೂರೆ ಅಥವಾ ಅಡ್ವೊಕೇಟ್ ಯಾರು ಇರ್ತಾರೆ ಅವ್ರು ತಗೊಂಡು ಹೋಗಿ ಕೋರ್ಟ್ ಮುಂದೆ ಅದನ್ನ ಪ್ಲೇಸ್ ಮಾಡ್ತಾರೆ. ಆವಾಗ ನಿಜಾಂಶಗಳು ಗೊತ್ತಾಗುತ್ತೆ. ಸೊ ಕೇಸ್ ಇತ್ಯರ್ಥ ಆಗುತ್ತೆ.
ಓಕೆ, ಈಗ PIL ಯಾರನ್ನ ನಾವು ಈಗ PIL ಸಲ್ಲಿಸಬೇಕಾದಾಗ ಒಂದು ಭಾಷೆ ಅಂತ ಇರುತ್ತೆ, ನಾವು ಯಾವ ಭಾಷೆಯಲ್ಲಿ ಸಲ್ಲಿಸಬೇಕು? ಮಾತೃಭಾಷೆಯಲ್ಲಿ ಸಲ್ಲಿಸಬೇಕಾ ಅಥವಾ ಆಂಗ್ಲ ಭಾಷೆಯಲ್ಲಿ ಸಲ್ಲಿಸ್ಬೋದಾ? ಏನ್ ಆಪ್ಷನ್ಸ್ ಇದೆ?
ಜನರಲ್ ಆಗಿ ನಾವು ಲ್ಯಾಂಗ್ವೇಜ್ ಆಫ್ the judiciary ಅಂತ ಕರಿತೀವಿ.
ಹ್ಮ್
ಈಗ ನಮ್ಮ ಟ್ರಯಲ್ ಕೋರ್ಟ್ಸ್ ಅಲ್ಲಿ, ಅಂದ್ರೆ ಈಗ ಸಿವಿಲ್ ಕೋರ್ಟ್ ಆಗಿರ್ಬೋದು, ಫ್ಯಾಮಿಲಿ ಕೋರ್ಟ್ ಅಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ನಾವು Kannada ಯೂಸ್ ಮಾಡ್ತೀವಿ.
ಹ್ಮ್
ಬಟ್ ಇದು writ petition, public interest litigation writ petition ಮೂಲಕ ಆಗಿರೋದ್ರಿಂದ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಮಾತ್ರನೇ ಇದರದ್ದು ನಾನು ಕೇಸ್ ಫೈಲ್ ಮಾಡಕ್ ಬರೋದು.
ಹ್ಮ್ ಹ್ಮ್
ಸೊ ಇಲ್ಲಿ ನಾನು ಇಂಗ್ಲೀಷಲ್ಲೇ ಹಾಕಬೇಕಾಗುತ್ತೆ, ಯಾಕೆಂದ್ರೆ language of the judiciary in the constitutional courts ಬಂದು ಇಂಗ್ಲೀಷ್ ಆಗಿರೋದ್ರಿಂದ ಇಂಗ್ಲೀಷಲ್ಲೇ ನಾನು ಹಾಕಬೇಕಾಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಕ್ಸೆಪ್ಷನ್ ಕೊಡಬಹುದಾ? ಇಲ್ಲ.
ಹ್ಮ್
ಸುಪ್ರೀಂ ಕೋರ್ಟಲ್ಲಂತೂ ಅದು ಎಕ್ಸೆಪ್ಷನ್ ಕೊಡಲ್ಲ. ಬಟ್ ಇಲ್ಲಿ ಸ್ಟೇಟಲ್ಲಿ ಅಥವಾ ನಮ್ಮ ಕರ್ನಾಟಕ ಹೈಕೋರ್ಟಲ್ಲಿ ಒಂದು ವೇಳೆ ಪರ್ಮಿಷನ್ ಸಿಕ್ಕಿದ್ದು, ಗವರ್ನರ್ ಕನ್ಸೆಂಟ್ ಕೊಟ್ಟಿದ್ದು, ಆ ಒಂದು ಪರ್ಮಿಷನ್ ಕೊಟ್ಟರೆ ಮಾತ್ರ Kannada ದಲ್ಲಿ ಆಗುತ್ತೆ ವಿನಃ ಇಲ್ಲ ಅಂತಂದ್ರೆ default language of the judiciary ಬಂದು ಆಂಗ್ಲ ಭಾಷೆ, ಇಂಗ್ಲೀಷೇ, ಅದರಲ್ಲೇ ನಾನು ನನ್ನ ಕೇಸ್ನ ಫೈಲ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ.
ಪರ್ಮಿಷನ್ ಕೊಟ್ಟರೆ ಮಾತ್ರ ಎಕ್ಸೆಪ್ಷನಲ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ನಾನು ರೀಜನಲ್ ಲ್ಯಾಂಗ್ವೇಜಲ್ಲಿ ಹಾಕ್ಬೋದು. ಬಟ್ ಸುಪ್ರೀಂ ಕೋರ್ಟಲ್ಲಿ ಬೈ ಡಿಫಾಲ್ಟ್ ಇಂಗ್ಲೀಷ್ ಬಿಟ್ಟು ಬೇರೆ ಯಾವ ಲ್ಯಾಂಗ್ವೇಜ್ನಲ್ಲೂ ತಗೊಳ್ಳಲ್ಲ.
ಹ್ಮ್ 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 ಹ್ಮ್. ಓಕೆ, ಈಗ ಬೇರೆ ಬೇರೆ ರಾಜ್ಯದ ನಿವಾಸಿಗಳು ಬೇರೆ ಬೇರೆಯವರೆಲ್ಲ ಬಂದು ಇಲ್ಲಿ ವಾಸ ಮಾಡ್ತಿರ್ತಾರೆ. ಸೊ ಅವರು PIL ಅನ್ನ ಸಲ್ಲಿಸ್ಬೋದಾ?
ಇಲ್ಲಿ PIL ಸಲ್ಲಿಸೋದಕ್ಕೆ ಆ ಥರ ಕಂಡೀಷನ್ಸ್ ಏನೂ ಇಲ್ಲ.
ಏನಿಲ್ಲ.
ಸಿಟಿಸನ್ ಆಫ್ ಇಂಡಿಯಾ ಆಗಿರ್ಬೇಕಷ್ಟೇ.
ಹ್ಮ್
ಇನ್ಫ್ಯಾಕ್ಟು ಎಷ್ಟು ಲೆವರೇಜ್ ಕೊಟ್ಟಿದ್ದಾರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಗೆ ಅಂದರೆ ಫಾರಿನ್ ನ್ಯಾಷನಲ್ಸ್ ಕೂಡ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಬಹುದು.
ಹ್ಮ್. ಓಕೆ.
ಫಾರ್ ಎಕ್ಸಾಂಪಲ್, ನಾನು US citizen, ಇಲ್ಲಿ ಬಂದಿರ್ತೀನಿ, ಇಲ್ಲಿ ಏನೋ ಒಂದು ತಪ್ಪು ನಡೀತಿದೆ ಅಥವಾ ಏನೋ ಪೊಲ್ಯೂಷನ್ ವಾಟರು ನದಿನ ಕೆಡಿಸ್ತಿದ್ದಾರೆ ಅಂತ ನನಗೆ ಗೊತ್ತಾಯ್ತು ಅಂತಂದ್ರೆ ಸಮಾಜಕ್ಕೋಸ್ಕರ ನಾನು ಹಾಕ್ತಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂತ ಸಮಯದಲ್ಲಿ ಫಾರಿನ್ ನ್ಯಾಷನಲ್ಗೂ ಆ ಒಂದು ಲೆವರೇಜ್ನ ಕೊಟ್ಟಿದ್ದಾರೆ. So the public interest litigation citizen ಆಗಿರ್ಬೋದು, ಫಾರಿನ್ ನ್ಯಾಷನಲ್ ಆಗಿರ್ಬೋದು, ಯಾರು ಬೇಕಾದರೂ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಬೋದು.
ಓಕೆ, ಈಗ ಸಮಯ ಅಂತ ಹೇಳಿ ನಾವು ಕರಿತೀವಿ ಸರ್, ಒಂದು ಸಮಯದ ಚೌಕಟ್ಟು, ಟೈಮ್ ಲಿಮಿಟ್ ಅಂತ ಹೇಳಿ. ಸೊ ಎಷ್ಟು ದಿನಗಳ ಒಳಗಾಗಿ PIL ಪರಿಶೀಲನೆ ಆಗುತ್ತೆ?
ಜನರಲ್ ಆಗಿ ನಾವು ಲಾ ಆಫ್ ಲಿಮಿಟೇಷನ್ ಅಂತ ಕರಿತೀವಿ. ಯಾವುದೇ ಒಂದು ಕೇಸ್ನ ನಾನು ಹಾಕಬೇಕು ಅಂದ್ರೆ ಕೋರ್ಟ್ ಮುಂದೆ within a specific time line ಅಂತ ಹೇಳ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಸಿವಿಲ್ ಸೂಟ್ ಹಾಕಬೇಕಾದ್ರೆ ಕೆಲವೊಮ್ಮೆ 12 ವರ್ಷ, ಕೆಲವೊಮ್ಮೆ 3 ವರ್ಷ, ಅಂದ್ರೆ ನಂಗೆ ನಾಲೆಜ್ ಬಂದಿದ್ದ ದಿನದಿಂದ 3 ವರ್ಷ ಅಂತ. ಬಟ್ ಈ ರಿಟ್ ಜ್ಯೂರಿಸ್ಟಿಕ್ಷನ್ಗೆ ಆ ಥರ ಟೈಮ್ ಲಿಮಿಟ್ ಇರಲ್ಲ ಜನರಲ್ ಆಗಿ. ಬಟ್ ಲ್ಯಾಚಸ್ ಅಂತಾನೂ ಕರಿತೀವಿ. ಅಂದ್ರೆ ನೀನು ಗೊತ್ತಾಗಿದೆ ನೀನ್ ಕೇಸ್ ಹಾಕ್ಬೋದಿತ್ತು, ಬಟ್ ಎಟ್ ನೀನ್ ಹಾಕಿಲ್ಲ, ಸುಮಾರು ವರ್ಷಗಳ ಕಾಯ್ತ್ಯಾ, 5-6 ವರ್ಷ ಕಾಯ್ತ್ಯಾ, 12 ವರ್ಷ ಕಾಯ್ತ್ಯಾ, ಅಥವಾ 15 ವರ್ಷ ಮೇಲೆ ಹಾಕ್ತ್ಯಾ ಅಂತದ್ ಕೋರ್ಟ್ ಎಂಟರ್ಟೈನ್ ಮಾಡಲ್ಲ. ಜನರಲ್ ಆಗಿ ನೀನ್ ಗೊತ್ತಾಗಿದ್ದಿಂದ ಒಂದಷ್ಟು ಸಮಯಗಳ ಕಾಲ ಚೇಂಜ್ ಆಗ್ಬೋದು ಅಂತ ಕಾದು ಕಾದು ಆಗಿಲ್ಲ ಅಂತ ಹೇಳಿ ನೀನು ಹಾಕಿದ್ರೆ ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ಜನರಲ್ ಆಗಿ ರಿಟ್ ಜ್ಯೂರಿಸ್ಟಿಕ್ಷನ್ ಅಥವಾ ರಿಟ್ ಪಿಟಿಷನ್ ಹಾಕೋದ್ರಿಂದ ಇದಕ್ಕೆ ಟೈಮ್ ಲೈನ್ ಆರ್ ಲಿಮಿಟೇಷನ್ ಇರಲ್ಲ. ಬಟ್ ಹಂಗಂತ ಹೇಳಿ ನಾನು ತೀರಾ 10 ವರ್ಷ ನನಗೆ ನಾಲೆಜ್ ಬಂದಾಗಿಂದ 10 ವರ್ಷ ಆದ್ಮೇಲೆ ಹಾಕ್ತೀನಿ ಅಂತಂದ್ರೆ ಕೋರ್ಟ್ ಅದ್ರಲ್ಲಿ ಏನೋ ಪ್ರಾಬ್ಲಮ್ ಇರಬಹುದು, ನಿನ್ ಸೆಲ್ಫ್ ಇಂಟ್ರೆಸ್ಟ್ ಇರಬಹುದು ಅಂತ ಹೇಳಿ ರಿಜೆಕ್ಟ್ ಮಾಡುವಂತಹ ಚಾನ್ಸಸ್ಸು ಇರುತ್ತೆ. ಸೊ ಜನರಲ್ ಪ್ರಪೋಸಿಷನ್ ಬಂದು ಟೈಮ್ ಲೈನ್ ಇರಲ್ಲ ರಿಟ್ ಪಿಟಿಷನ್ಗೆ. ಬಟ್ ಎಕ್ಸೆಪ್ಷನಲ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ನಾನೇನಾದ್ರೂ ಹಾಕದೆ ಗೊತ್ತಿದ್ದು ಹಾಕಿಲ್ಲ ಅಂತಂದ್ರೆ ರಿಜೆಕ್ಟ್ ಮಾಡುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಓಕೆ, ಇನ್ನು ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿ ಎಷ್ಟು ಬಾರಿ PIL ಹಾಕಬಹುದು, ಮತ್ತೆ ಇನ್ ಕೇಸ್ ಅದೇನಾದ್ರು ಸಿಲ್ಲಿ ಮ್ಯಾಟರ್ ಆಗಿದ್ರೆ ಕೋರ್ಟ್ ದಂಡ ಹಾಕುತ್ತಾ?
ಹೌದು, ನಾನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎಷ್ಟು ಸರಿ ಬೇಕಾದರೂ ಹಾಕ್ಬೋದು. ಅಂದ್ರೆ ಬೇರೆ ಬೇರೆ ವಿಚಾರಕ್ಕೆ. ಇವಾಗ ನಾನು ಇವತ್ತು ಒಂದು ಪ್ರಿಸನ್ ಬಗ್ಗೆ ಕೇಸ್ ಹಾಕ್ತಿರ್ತೀನಿ, ನಾಳೆ ಮಕ್ಕಳು ಲೇಬರ್ ಬಗ್ಗೆ ಕೇಸ್ ಹಾಕ್ತೀನಿ. ಸೊ ಒಂದು ವರ್ಷದಲ್ಲಿ ನಾನು ಆಸ್ ಎ ಸೋಷಿಯಲ್ ಆಕ್ಟಿವಿಸ್ಟ್ ಎಷ್ಟು ಕೇಸ್ ಬೇಕಾದರೂ ಹಾಕ್ಬೋದು.
ಒಂದೇ ಪ್ರಕರಣದ ಮೇಲೆ?
ಒಂದೇ ಪ್ರಕರಣ ಅಲ್ಲ, ಬೇರೆ ಬೇರೆ ಪ್ರಕರಣ.
ಬೇರೆ ಬೇರೆ ಪ್ರಕರಣ.
ಒಂದೇ ಪ್ರಕರಣದ ಮೇಲೆ ಒಂದ್ಸರಿ ಕೋರ್ಟ್ ರಿಜೆಕ್ಟ್ ಮಾಡಿದೆ ಅಂತಂದ್ರೆ ಅದನ್ನ ನಾನು ತಿರ್ಗಾ ಹಾಕ್ಲಿಕ್ಕೆ ಬರಲ್ಲ. ಅಲ್ಲೇ ನಾವು ಲಾನಲ್ಲಿ ಪ್ರಿನ್ಸಿಪಲ್ ಆಫ್ ರೆಸ್ ಜುಡಿಕೇಟಾ ಅಂತ ಕರಿತೀವಿ. ಒಂದು ವೇಳೆ ಒಂದು ಕ್ವೆಶ್ಚನ್ ಮೇಲೆ ಆಲ್ರೆಡಿ ಡಿಸೈಡ್ ಆಗಿತ್ತು ಅಂತಂದ್ರೆ ಅದೇ ಕ್ವೆಶ್ಚನ್ ನಾನು ತಿರ್ಗೋ ಇನ್ನೊಮ್ಮೆ ಕೇಳೋದಕ್ಕೆ ಬರಲ್ಲ. ಸೊ ಒಂದು ವರ್ಷದಲ್ಲಿ ಎಷ್ಟು ಸರಿ ಬೇಕಾದ್ರೂ ಬೇರೆ ಬೇರೆ ಸಬ್ಜೆಕ್ಟ್ ಮ್ಯಾಟರ್ ಮೇಲೆ ಹಾಕ್ಬೋದು.
ಹಾಕ್ಬೋದು.
ಬಟ್ ಅದೇ ಕನ್ಸರ್ನ್ ಅಥವಾ ಅದೇ ಇಶ್ಯೂ ಮೇಲೆ ಆಲ್ರೆಡಿ ಡಿಸೈಡ್ ಆಗಿತ್ತು ಅಂತಂದ್ರೆ ಇನ್ನೊಮ್ಮೆ ಹಾಕ್ಲಿಕ್ಕೆ ಬರಲ್ಲ.
ಓಕೆ, ಆಮೇಲೆ ಈಗ ಡ್ರಗ್ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಒಂದು ಸಾಮಾಜಿಕ ಕಳಕಳಿಯಿಂದ ಈ ಡ್ರಗ್ ಅನ್ನೋದನ್ನ ಸಂಪೂರ್ಣವಾಗಿ ತೆಗೆದುಹಾಕಿ ಅನ್ನುವಂಥ ಒಂದೇನಾದ್ರೂ PIL ಹಾಕಿದ್ರೆ ಕೋರ್ಟ್ ಅದನ್ನ ಹೇಗೆ ಕನ್ಸಿಡರ್ ಮಾಡುತ್ತೆ?
ಆಕ್ಚುಲಿ ನಮಗೆ ಲಾಸ್ ತುಂಬಾನೇ ಇದೆ. When it comes to drug issues ನಮಗೆ NDPS act ಇದೆ.
hmm ಹ್ಮ್
ಸೊ ಈಗ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲಿ ಈಗ ಏನ್ ಬರುತ್ತೆ ಅಂತಂದ್ರೆ, ಸಮಾಜದಲ್ಲಿ ಈಗ ಡ್ರಗ್ ಇನ್ಫ್ಯೂಷನ್ ಜಾಸ್ತಿ ಆಗ್ತಿದ್ಯಾ, ಎಲ್ಲಿಂದ ಆಗ್ತಿದೆ ಅಂತ ನೀವು ಹೇಳಿ ಎವಿಡೆನ್ಸ್ ತಗೊಂಡು, ಡಿಸ್ಪೈಟ್ ಲಾಸ್ ಇದೆ ಬಟ್ ಅದು ಹೆಲ್ಪ್ ಆಗ್ತಿಲ್ಲ, ಇಲ್ಲಿ
ಹ್ಮ್ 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 ಅದನ್ನ ತಿದ್ದುಪಡಿ ಮಾಡಿ ಅಂತ ಮಾಡ್ಬೋದಾ?
PIL ಹಾಕ್ಬೋದಾ?
ತಿದ್ದುಪಡಿ ಮಾಡಿ ಅಂತ ಹೇಳೋದಕ್ಕೆ ಬರಲ್ಲ, ಬಟ್ ಡೈರೆಕ್ಷನ್ಸ್ ಇಶ್ಯೂ ಮಾಡಿ ಸ್ಟೇಟ್ಗೆ ಈ ಒಂದನ್ನು ಕನ್ಸಿಡರ್ ಮಾಡಿ ಅಂತ ಹೇಳಬಹುದು.
ಹ್ಮ್ ಹ್ಮ್ ಹಾ, ಓಕೆ.
ಲಾಸ್ ಸುಮಾರಿದೆ, NDPS act ಇದೆ, ಸುಮಾರು ಹ್ಯೂಮನ್ ರೈಟ್ ವೈಲೇಷನ್ ಆಕ್ಟ್ಸ್ ಇದೆ, ಸುಮಾರು ರೈಟ್ಸ್ ಇದೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ವೇಳೆ ಆ ಒಂದು ಲಾ ಆ ಒಂದು ಇಂಟೆಂಟ್ನ ಮೀಟ್ ಆಗ್ತಿಲ್ಲ ಅಂತಂದ್ರೆ ಕೋರ್ಟಿಗೆ ಹಾಕೊಂಡು ಸ್ಟೇಟ್ಗೆ ಡೈರೆಕ್ಷನ್ಸ್ ಇಶ್ಯೂ ಮಾಡಿ ಅಂತ ಹೇಳ್ಬೋದು.
ಹ್ಮ್ ಓಕೆ.
ಬಟ್ ಕೋರ್ಟ್ ಅದನ್ನ ಮಾಡುತ್ತಾ ಮಾಡಲ್ಲ.
ಹ್ಮ್
ಇದನ್ನೇ ನಾವು ಜುಡಿಷಿಯಲ್ ಓವರ್ ರೀಚ್ ಅಂತಾನು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೋರ್ಟ್ಗೆ ಇರುವಂತಹದೇನು ಅಂತಂದ್ರೆ ಲಾನ ಇಂಟರ್ಪ್ರೇಟ್ ಮಾಡೋದು.
ಹ್ಮ್
ಕೆಲವೊಮ್ಮೆ ಅವ್ರು yes, they have the judicial activism role, ಸ್ಟೇಟ್ಗೆ directions issue ಮಾಡ್ತಾರೆ.
ಹ್ಮ್
ಬಟ್ ಜನರಲ್ ಆಗಿ ಹೇಳಬೇಕು ಅಂತಂದ್ರೆ ಡೈರೆಕ್ಷನ್ಸ್ನ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ ಕೋರ್ಟ್ ಸ್ಟೇಟಿಗೆ ಮಾಡಿ ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ಅದಾದ್ಮೇಲೂ ಸ್ಟೇಟ್ ಮಾಡಿಲ್ಲ ಅಂತಂದ್ರೆ ಓವರ್ ರೀಚ್ ಅಂತ ಒಂದು ಬಂದ್ಬಿಡುತ್ತೆ.
ಹ್ಮ್
ಸೊ ಕೋರ್ಟ್ ಅದು ಸ್ವಲ್ಪ ಪ್ರಿಕಾಷಿಯಸ್ ಅಥವಾ ಕಾಷನ್ ತಗೊಂಡೆ ಅದನ್ನೆಲ್ಲ ಡೈರೆಕ್ಷನ್ಸ್ ಇಶ್ಯೂ ಮಾಡುತ್ತೆ.
ಓಕೆ ಸರಿ. ಇನ್ನು ಕೊನೆಯದಾಗಿ ಒಂದಷ್ಟು ಡೌಟ್ಗಳಿರುತ್ತೆ ಸಾರ್ವಜನಿಕರಿಗೆ. ಈಗ ಔಷಧಿಗಳ ಬೆಲೆ ಜಾಸ್ತಿ ಆಗ್ತಾ ಇರುತ್ತೆ, ಆಮೇಲೆ ಕಾಲೇಜ್ಗಳಲ್ಲಿ ರ್ಯಾಗಿಂಗ್ಗಳು ಜಾಸ್ತಿ ಆಗ್ತಾ ಇರುತ್ತೆ, ಆಮೇಲೆ ವರ್ಕ್ ಪ್ಲೇಸಲ್ಲಿ ಲೈಂಗಿಕ ದೌರ್ಜನ್ಯ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ PIL ಹಾಕ್ಬೋದಾ?
ಹೌದು, ಎಲ್ಲ ವಿಚಾರದಲ್ಲೂ ನಾನು PIL ಹಾಕ್ಬೋದು.
ಹ್ಮ್
ಫಾರ್ ಎಕ್ಸಾಂಪಲ್, ಇವಾಗ ರ್ಯಾಗಿಂಗ್ ಅಂತ ನಾವು ಏನು ಹೇಳ್ತೀವಿ, ನಾವು ಮೂವೀಸಲ್ಲೂ ನೋಡಿರ್ತೀವಿ, ರಿಯಲ್ ಟೈಮಲ್ಲಂತೂ ನಾವೆಲ್ಲರೂ ನೋಡೇ ಇರ್ತೀವಿ.
ಹ್ಮ್
ತುಂಬಾನೇ ರ್ಯಾಗಿಂಗ್ ನಡೆದು ಅದೊಂಥರ ಸೈಕಲಾಜಿಕಲ್ ಇಂಪ್ಯಾಕ್ಟ್ ಆಗಿ ಸೂಸೈಡ್ ಮಾಡ್ಕೊಳ್ಳೋ ಅಂಥವ್ರು ಅಥವಾ ಎಜುಕೇಷನ್ನ ಬಿಟ್ಟಿರೋ ಅಂಥವ್ರು ಸುಮಾರು ಎಕ್ಸಾಂಪಲ್ಸ್ ಇದೆ.
ಹ್ಮ್
ಸೊ ಇದನ್ನೆಲ್ಲ ಸ್ಟಾಪ್ ಮಾಡಬೇಕು ಅಂತಂದರೆ ನಾನು ನಿಮ್ಗೆ ಸ್ಟಾರ್ಟಿಂಗ್ ಹೇಳಿರಬೇಕಾದ್ರೆ ಒಂದು ಈ ರೆಪ್ರೆಸೆಂಟೇಷನ್ ಅಂತ ಕೊಡ್ತೀವಿ.
ಹ್ಮ್
ಡಿಸ್ಪೈಟ್ ರೆಪ್ರೆಸೆಂಟೇಷನ್ ಏನೂ ಆಗ್ತಿಲ್ಲ ಅಂತಂದರೆ ನಾನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಸೇರಿಸಬಹುದು, ಕೋರ್ಟ್ ಮುಂದೆ ಅದನ್ನು ಫೈಲ್ ಮಾಡಬಹುದು.
ಹ್ಮ್
ಅದೇ ತರಹನೇ ಇವಾಗ ನಾವು sexual harassment at work place ಅಂತ ಹೇಳ್ತೀವಿ, ಲೈಂಗಿಕ ಕಿರುಕುಳ ಅಂತ ಹೇಳ್ತೀವಿ. ವರ್ಕ್ ಪ್ಲೇಸಲ್ಲಿ ಒಂದು ಸೆಕ್ಷುವಲ್ ಫೇವರ್ಸ್ ಕೇಳುವಂಥದ್ದು ಜಾಸ್ತಿ ಆಗುತ್ತೆ, ನಿಂಗೆ ಪ್ರಮೋಷನ್ ಬೇಕು ಅಂತಂದ್ರೆ ಈ ಥರ ಮಾಡುವಂಥದ್ದು ಇದೆ.
ಹ್ಮ್ ಹ್ಮ್
ಅದಕ್ಕೆ ಲಾ ಆಲ್ರೆಡಿ ಇದೆ, ಪಾಶ್ ಆಕ್ಟ್ ಅಂತ ಆಲ್ರೆಡಿ ಇದೆ.
ಹ್ಮ್ ಹ್ಮ್
ಬಟ್ ಡಿಸ್ಪೈಟ್ that ಏನೂ ಮಾಡ್ತಿಲ್ಲ, ಈ ಥರದ್ದೊಂದು ಇನ್ಸ್ಟಿಟ್ಯೂಷನಲ್ ಪ್ರಾಬ್ಲಮ್ಸ್ ನಡೀತಾನೆ ಇದೆ, ನಾನು PIL ತಿರ್ಗಾ ಹಾಕಬಹುದು.
ಓಕೆ, ಈಗ PIL ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕೋರ್ಟ್ ಡೈರೆಕ್ಷನ್ ಕೊಡುತ್ತಾ ಅಥವಾ ಜಡ್ಜ್ಮೆಂಟ್ ಆಗುತ್ತಾ?
ಡೈರೆಕ್ಷನ್ಸು ಕೊಡುತ್ತೆ, ಜಡ್ಜ್ಮೆಂಟು ಆಗುತ್ತೆ.
ಹ್ಮ್
ಡೈರೆಕ್ಷನ್ಸ್ ಅಲ್ಲೇ ಈ ಕೇಸ್ ಇತ್ಯರ್ಥ ಆಗುತ್ತೆ ಅಂತಂದ್ರೆ ಡೈರೆಕ್ಷನ್ಸ್ ಇಶ್ಯೂ ಮಾಡಿ ಅಲ್ಲಿಗೆ ಕ್ಲೋಸ್ ಮಾಡುತ್ತೆ.
ಹ್ಮ್
ಸಪೋಸ್ ಇವಾಗ ತುಂಬಾನೇ ರ್ಯಾಮಿಫಿಕೇಶನ್ಸ್ ಇದೆ, ಅದ್ರ ಕಾನ್ಸಿಕ್ವೆನ್ಸಸ್ ತುಂಬಾನೇ ಇದೆ ಅಂದ್ರೆ ಸ್ಪೀಕಿಂಗ್ ಆರ್ಡರ್ನ ಹೊರಡಿಸುತ್ತೆ, ಡೀಟೇಲ್ ಜಡ್ಜ್ಮೆಂಟು ಮತ್ತೆ ಅಬ್ಸರ್ವೇಷನ್ನು ಕೊಡುತ್ತೆ.
ಓಕೆ.
ಸೊ ಇವಾಗ ನಾನೊಂದು ರಿಟ್ ಪಿಟಿಷನ್ ಹಾಕ್ತೀನಿ ಅಂತಂದ್ರೆ ಆ ರಿಟ್ ಪಿಟಿಷನ್ನ ಅಲೋ ಮಾಡಬೇಕಾ, ಡಿಸ್ಮಿಸ್ ಮಾಡಬೇಕಾ, ಅದು ಆರ್ಡ್ರಲ್ಲಿ ಕೋರ್ಟ್ ಬರೆಯುತ್ತೆ.
ಹ್ಮ್ ಹ್ಮ್ ಹ್ಮ್
This writ petition is allowed or dismissed ಅಂತ ಹೇಳಿ ಒಂದು ಆರ್ಡರ್ನ ಬರುತ್ತೆ. ಮತ್ತೆ ಒಂದು ಅಬ್ಸರ್ವೇಷನ್ಸ್ನ ಬರೀತಾರೆ, ಡೈರೆಕ್ಷನ್ಸ್ ಅದು ಸ್ಟೇಟು ಅಥವಾ ಗೌರ್ಮೆಂಟು ಈ ಥರ ಮಾಡಬೇಕು, ಅಥವಾ ಸ್ಪೀಕಿಂಗ್ ಆರ್ಡರ್ ಓವರಲ್ ಆಗಿ ಇವಾಗ ಅವ್ರ ಕಡೆ ಸ್ಟೇಟ್ ಕಡೆ ಅಡ್ವೊಕೇಟ್ಸ್ ಇರ್ತಾರೆ, ಈ ಥರ ತಪ್ಪಾಗ್ತಿದ್ಯೇನ್ರಿ ಅಂತ ಕೋರ್ಟ್ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಹೌದು ಸ್ವಾಮಿ ಆಗ್ತಿದೆ ಅಂತ ಒಪ್ಕೊಂಡು ಅದನ್ನು ಚೇಂಜ್ ಮಾಡ್ತೀರಾ ಅಂತಂದ್ರೆ ಅಲ್ಲೇ ಅವತ್ತೇ ಕ್ಲೋಸು ಆಗುವಂತಹ ಸನ್ನಿವೇಶನೂ ಸುಮಾರಿದೆ. ಸೊ ಡೈರೆಕ್ಟಾಗಿ ಆಗಿರುವಂತಹ ಸನ್ನಿವೇಶನೂ ಇದೆ, ಕೆಲವೊಮ್ಮೆ 5 ವರ್ಷ 10 ವರ್ಷ ಕೇಸ್ಗಳು ನಡೀರುವಂಥದ್ದು ಸುಮಾರಿದೆ.
ಓಕೆ. ಹ್ಮ್ ಹ್ಮ್
ಸೊ ಅಂಥ ಟೈಮಲ್ಲಿ ಡೀಟೇಲ್ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ.
ಹ್ಮ್
ಮತ್ತು ಇಂಥ ಸಣ್ಣ ಪುಟ್ಟ ಕೆಲಸಕ್ಕೆ ಡೈರೆಕ್ಟಾಗಿ ಡೈರೆಕ್ಷನ್ಸ್ ಇಶ್ಯೂ ಮಾಡಿ ಅಲ್ಲಿನ ಅಡ್ವೊಕೇಟ್ಗೆ ಸ್ಟೇಟ್ ರೆಪ್ರೆಸೆಂಟ್ ಯಾರು ಮಾಡ್ತಿರ್ತಾರೆ ಇದನ್ನು ಚೇಂಜ್ ಮಾಡಿ ಅಂತ ಹೇಳಿದ್ದು.
Okay, in case court direction follow ಮಾಡಲಿಲ್ಲ ಅಂದ್ರೆ ದಂಡ ಹಾಕುವಂಥದ್ದಿರತ್ತಾ?
ಹೌದು, ಇಲ್ಲಿ ಎರಡು ಥರ. ನೀವು ದಂಡ ಅಂತ ಹೇಳಬೇಕಾದ್ರೆ ನಾನು ಇವಾಗ ಫ್ರಿವಲಸ್ ಕೇಸಸ್ ಹಾಕ್ತೀನಿ.
ಹ್ಮ್
ನಾನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ನಾನು ಸೋಷಿಯಲ್ ಆಕ್ಟಿವಿಸ್ಟು, ನಾನು ಹೋಗಿ ಸುಮ್ಮನೆ ಕೇಸ್ ಹಾಕ್ತಿರ್ತೀನಿ.
ಹ್ಮ್ ಹ್ಮ್
ಕೋರ್ಟು ಒಂದು ಸರಿ ಸುಮ್ಮನೆ ಹೇಳುತ್ತೆ, ಎರಡನೇ ಸರಿ ಹೇಳುತ್ತೆ, ನಾನು ರಿಪೀಟೆಡ್ ಆಗಿ ಇದನ್ನೇ ಮಾಡ್ತಿರ್ತೀನಿ.
ಹ್ಮ್
ನನಗೇನೋ ಒಂದು ಹೆಸರು ಫೇಮ್ ಬೇಕು ಅಂತ ಹೇಳಿ ನಾನು ಕೋರ್ಟ್ ಟೈಮ್ನ ತಿಂತೀನಲ್ಲ, ಅದು ತಪ್ಪು.
ಓಕೆ.
ಅಂಥ ಟೈಮಲ್ಲಿ ದಂಡ ಹಾಕೇ ಹಾಕುತ್ತೆ, ಪೆನಾಲ್ಟಿ ಹಾಕೇ ಹಾಕುತ್ತೆ.
ಹ್ಮ್
ಸೊ ಅಥವಾ ಇವಾಗ ನಾನು ಕೋರ್ಟು ಯಾರಿಗೋ ಒಂದು ಡೈರೆಕ್ಷನ್ಸ್ ಇಶ್ಯೂ ಮಾಡಿರ್ತೀನಿ, ಈ ಥರ ಮಾಡಿ ಅಂತ ಹೇಳಿ.
ಹ್ಮ್
ಒಂದು ವೇಳೆ ಅವ್ರೇನಾದ್ರು ಅದನ್ನು ಮಾಡಿಲ್ಲ ಅಂದರೂ ದಂಡ ಹಾಕುವಂತಹ ರೈಟು ಕೋರ್ಟಿಗಿದೆ.
ಓಕೆ.
ಅಥವಾ ನಾನು ಕಂಟೆಂಪ್ಟ್ ಪಿಟಿಷನ್ ಕೂಡ ಹಾಕಬಹುದು.
ಹ್ಮ್
ಸೊ ಒಂದು ವೇಳೆ ಡೈರೆಕ್ಷನ್ಸ್ ಇಶ್ಯೂ ಮಾಡಿದೆ ಕೋರ್ಟು, ಅವ್ರು ಅದನ್ನು ತಿರ್ಗಾ ಮಾಡ್ತಿಲ್ಲ, ನಾನು ಆ ಇನ್ಸ್ಟಿಟ್ಯೂಷನಲ್ ಅಥಾರಿಟಿಗೆ ಹೋಗಿ ರೆಪ್ರೆಸೆಂಟೇಷನ್ ಕೂಡ ಕೊಟ್ಟಿದ್ದೀನಿ, ಅದಾದ್ಮೇಲೂ ಮಾಡಿಲ್ಲ ಅಂದರೆ ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಕೂಡ ಅನ್ವಯ ಮಾಡ್ಬೋದು.
ಹ್ಮ್ ಓಕೆ ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಬಗ್ಗೆ ಬಹಳಷ್ಟು ಜನರಿಗೆ ಒಂದಷ್ಟು ವಿಚಾರಗಳು ಗೊತ್ತಿರಲಿಲ್ಲ. ಸೊ ಅದೆಲ್ಲವನ್ನ ಬಹಳ ವಿಸ್ತೃತವಾಗಿ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
Yes ವೀಕ್ಷಕರೇ, ಸಮಾಜದ ಒಳಿತಿಗಾಗಿ ನಿಮ್ಮಲ್ಲಿ ಕಾಳಜಿ ಇದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳನ್ನು ಹಾಕಬಹುದು. ಆದರೆ ಅದಕ್ಕೆ ಅದರದ್ದೇ ಆದಂಥ ಒಂದು ನಿಯಮಗಳಿದೆ. ಸೊ ಜೊತೆಗೆ ನಿಮಗೆ ಅದಕ್ಕೆ ಬೇಕಾಗಿರುವಂಥ ಟ್ರೂ ಡಾಕ್ಯುಮೆಂಟ್ಸ್ ಇದ್ರೆ ಮಾತ್ರ ಅದು ಕೋರ್ಟ್ ಕನ್ಸಿಡರ್ ಮಾಡುತ್ತೆ. ಹೀಗಾಗಿ ಸೊ ಇದ್ರ ಬಗ್ಗೆ ಎಚ್ಚರ ಇರಲಿ ಅಂತ ಹೇಳ್ತಾ, ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕಾರ್ಯಕ್ರಮದ ಕೊನೆಯಲ್ಲಿ ವಕೀಲರ ನಂಬರ್ ಅನ್ನು ಕೊಟ್ಟಿರ್ತೀವಿ, ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ವ್ಯಕ್ತಿಯೂ ವಿಭಿನ್ನ, ಆದರೆ ಕೆಲವರು ನಾವು ಊಹಿಸದ ರೀತಿಯಲ್ಲಿ ವಿಶಿಷ್ಟರಾಗಿದ್ದಾರೆ. ಒಂದು ಸಮಾಜವಾಗಿ ನಾವು ಅವರೊಂದಿಗೆ ನಡೆಯಲು ಕಲಿಯಬೇಕಿದೆ, ಅವರ ಧ್ವನಿಗೆ ನಾವು ಕಿವಿಗೊಡಬೇಕಿದೆ. ಆಟಿಸಂ ಒಟ್ಟಾಗಿ ಹೆಜ್ಜೆ ಇಡುವ ಹಾದಿ, ಇದೇ ಏಪ್ರಿಲ್ 25 ಸಂಜೆ 7:30ಕ್ಕೆ.
ನನ್ನ ಹೆಸರು ಸೂರಿ ಅಂತ. ಏನಾಯ್ತು?
ಹಾಳಾದ ಮುಳ್ಳು.